ಕಾಲು ತೆಗಿ ಹೆಂಗಾದ್ರೆ. ನಮಸ್ಕಾರ ಸ್ನೇಹಿತರೆ, ಈ ದಿನ ಎಲ್ಲಿ ತರೀಕೆರೆಯಲ್ಲಿ
ಓಕೆ.
ಆ ತಡೆ ಹಾಸ್ಪಿಟ್ಲೆ.
ಅಲ್ಲ, ಊರು ನಿಮ್ಮ ಊರೇ ಅಲ್ಲ,
ಓಚೆಹಳ್ಳಿ.
ಓಕೆ.
ತರೀಕೆರೆ, ದಾವಣಗೆರೆ, ಕಡೂರು.
ತಾಲೂಕು ಕಡೂರು.
ಕಡೂರು. ಈ ದಿನ ಕಡೂರು ವಾಸಿಗಳಾದ ರಂಗಪ್ಪ ಮತ್ತು ಹನುಮಮ್ಮನವರ ದಂಪತಿಗಳ ಮಗನಾದ ಮಾಲ್ತೇಶ್ ಅಂತೇಳಿ ಇವನ ಹೆಸರು. ಸಣ್ಣ ವಯಸ್ಸು ಹುಟ್ಟಿದಾಗಿನಿಂದಲೂ ಇದೇ ಸಮಸ್ಯೆ, ಮಾನಸಿಕ ಸಮಸ್ಯೆ, ಹೀಗೆ ಮಾತು ಕೇಳೋದಿಲ್ಲ, ಆಟ ಮಾಡೋದು ಸಮಸ್ಯೆ ಇರೋ ಕಾರಣ ಅವ್ರು ಇವತ್ತು ಎಲ್ಲೋ ಆಸ್ಪತ್ರೆ ಎಲ್ಲ ತುಂಬ ಕಡೆ ಸುತ್ತಾಡಿ ಲಾಸ್ಟಿಗೆ ಎಲ್ಲೋ ಹುಡ್ಕಾಡಿ ಎಲ್ಲೋ ಅಡ್ರೆಸ್ಸನ್ನು ಹೇಳಿ ನಮ್ಮಲ್ಲಿಗೆ ಬಂದಿದ್ದಾರೆ. ಅವರು ಎಲ್ಲೆಲ್ಲಿ ಹೋಗಿದ್ರು, ಏನು ಕತೆ ಅನ್ನೋದನ್ನು ಅವರಿಗೆ ಕೇಳೋಣ.
ಸರ್ ನಮಸ್ತೆ.
ಹ್ಞೂ ಹ್ಞೂ ಅಲ್ಲ, ನನ್ನ ಹತ್ರ ಹೇಳಿ, ಇಲ್ಲಿ ಇಲ್ಲಿ ನನ್ನ ಹತ್ರ ಮಾತಾಡಿ.
ನಾವು ನಾವು ಈಗ ಚಿಕ್ಕಮಗಳೂರು ಫಸ್ಟು ಶಿವಮೊಗ್ಗ ಹೋದ್ವಿ.
ಹ್ಞೂ ಹಾಂ ಹಾಂ
ಫಸ್ಟು ಶಿವಮೊಗ್ಗ ಹೋಗಿ ಆಮೇಲೆ ಕಡೂರಿಗೆ ಹೋದ್ವಿ.
ಹಾಂ
ಕಡೂರಿಗೆ ಹೋಗಿ ಕಡೂರಿಂದ ಚಿಕ್ಕಮಂಗ್ಳೂರಿಗೆ ಹೋದ್ವಿ.
ಹಾಂ ಹ್ಞೂ ಹ್ಞೂ
ಚಿಕ್ಕಮಂಗ್ಳೂರಿಂದ ತಿಪಟೂರು ತಿಪಟೂರು ಡಾಕ್ಟ್ರು ಹಾಸನಕ್ಕೆ ಬರ್ದು ಕೊಟ್ಟರು.
ಹ್ಞೂ
ಹಾಸನದವರು ಅಲ್ಲಿ ಒದ್ನೇಸಿದ್ವಿ. ಹಾಸನ ಡಾಕ್ಟ್ರು ಇಲ್ಲಿಗೆ ಆಶ್ರಮಕ್ಕೆ ನಂಬರ್ ಕೊಟ್ಟರು, ಇಲ್ಲಿ ಕರ್ಕೊಂಬಂದು ಸೇರ್ಸಕ್ಕೆ ಬಂದ್ವಿ.
ಹ್ಞೂ ಹ್ಞೂ ಎಷ್ಟು ವರ್ಷದಿಂದ ನಿಂಗೆ ಸಮಸ್ಯೆ?
ಇವ್ನು ಹುಟ್ಟಾಣಿಕೆ ಹಿಂಗೆ ಸರ್.
ಹುಟ್ಟಾಗಿಂದ ಹಿಂಗೆ.
ಹುಟ್ಟು ಸಣ್ಣನಿಂದಲೂ ಹಿಂಗೆ ಸರ್.
ಹ್ಞೂ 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 ಹುಟ್ಟಾಗಿಂದ ಹಿಂಗೆ.
ಹ್ಞೂ, ಹುಟ್ಟಾಣಿಕೆನೇ ಇದೆ ಇದೇ ಥರ ಸರ್.
ಹ್ಞೂ ಈಗ ಈ ಕ ಈಗ ಎಷ್ಟು ದಿನದಿಂದ ಈಗ ಕಾಲಿದೆ? ಎಷ್ಟು ಎಷ್ಟು ವರ್ಷದಿಂದ ಆಗಿದೆ ಅಂತ?
ಈ ಕಾಲು ಇದಾಗಿ ಈಗ ಈ ಕಾಲು ಇದಾಗಿ ಈಗಲೇ ಆರು ತಿಂಗಳಾಗುತ್ತೆ.
ಎಷ್ಟು? ಆರು ತಿಂಗಳಾಯ್ತು. ಆರು ತಿಂಗಳಿಂದ ಹಿಂಗೆ ಇದೆ.
ಹ್ಞೂ, ಆರು ತಿಂಗಳು ಇದೆ.
ಹ್ಞೂ ಹ್ಞೂ
ಈಗ ಮೂರು ತಿಂಗಳಿಂದಲೂ ನಾವು ಹಾಸ್ಪಿಟ್ಲಾಗ ತಿರುಗ್ತಾ ಇದ್ದೀವಿ.
ಸರಿ ಸರಿ. ಈಗ ಇವರು ನೀಗಿ ಬಿಡಿ, ಅವರು రెండు പേರು ಒಂದಿച്ചു ಬಿಡ ಮಾಡಿ. ಹ್ಞೂ ಎರಡು ಸುಮಾರು ಈಗ ಮೂರು ತಿಂಗಳಿಂದ ಇವರು ಹಾಸ್ಪಿಟ್ಲು ಎಲ್ಲ ಕಡೆ ಹೋಗಿ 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 ಕಾಲಿನ್ನೂ ವಾಸಿಯಾಗಿಲ್ಲ. ನಾವು ಇವತ್ತು ಬೆಳಿಗ್ಗೆ ಅವ್ರನ್ನ ಕಾಲನ್ನು ಹಾಸ್ಪಿಟ್ಲಿಗೆ ತೋರಿಸಿದ್ದೀವಿ. ತೋರಿಸಿದಾಗ ಡಾಕ್ಟ್ರು ಏನು ಹೇಳಿದ್ರು ಅಂದರೆ ಕಾಲು ಫ್ರ್ಯಾಕ್ಚರ್ ಇದೆ ಅಂತೇಳಿ ಹೇಳಿದ್ದಾರೆ. ಈಗ ಮತ್ತೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದೀವಿ ಈಗ ಸ್ವಲ್ಪ ಹೊತ್ತು ಬಿಟ್ಟು.
ಚಾಚಿ.
ವೆಂಕಟೇಶ, ಏನು ಸಮಾಚಾರ?
ಹ್ಞೂ. ಹೋಗೋಣ.
ಎಲ್ಲಿಗೆ?
ಇಲ್ಲ.
ಹಾಸ್ಪಿಟ್ಲಿಗೆ.
ಹಾಸ್ಪಿಟ್ಲಿಗೆ.
ಹ್ಞೂ.
ಹ್ಞೂ ಏನಕ್ಕೆ ಕಾಲು ಕಟ್ ಮಾಡಿದ್ರೆ ತಗದು
ಕಾಲು ಸೂಜಿ.
ಸೂಜಿ ಇದೆಯಾ?
ಹ್ಞೂ.
ಹಾಂ ಹಾಂ. ಈಗೇನು ಮಾಡೋಣ? ಕಾಲು ಕಟ್ ಮಾಡಿಸ್ಬಿಡೋಣ? ಹಾಂ, ಕಾಲು ಏನು ಮಾಡೋಣ?
ಹ್ಞೂ. ಹೋಗೋಣ.
ಎಲ್ಲಿಗೆ ಎಲ್ಲಿಗೆ ಹೋಗೋಣ?
ಹೋಗೋಣ.
ಈ ಕಡೆ ನೋಡಿ, ಇಲ್ಲಿ
ಹಾಸ್ಪಿಟ್ಲು.
ಅಲ್ಲಿ ಹೋದ
ಇಲ್ಲಿಗೆ ನೋಡ. ಇವ್ರು ಯಾರು?
ಸಾರು ನೋಡು.
ಇವ್ರು ಯಾರು?
ಅಮ್ಮಮ್ಮ.
ಈ ಅಮ್ಮಮ್ಮ. ಅಮ್ಮ ಅಮ್ಮನ ಹೆಸರೇನು?
ಹನುಮಮ್ಮ.
ಹೆಸರು ಹನುಮಮ್ಮ.
ಅಮ್ಮ ಅಮ್ಮಮ್ಮ. ಹಾಂ.
ಹಾಂ, ಅಪ್ಪನ ಹೆಸರು?
ಅಂಗಣ್ಣ.
ಅಂಗಡಿ ಬಿಟ್ಟಿಗೆ ನೀ ಅಂಗಡಿ ಮಾತಾಡ. ಹಾಂ, ಏನು ಹೆಸರು?
ಅಂಗಣ್ಣ.
ರಂಗಣ್ಣ.
ಹ್ಞೂ.
ರಂಗಣ್ಣನ ರಂಗಣ್ಣನ?
ರಂಗಪ್ಪ. ಅಂಗಪ್ಪ.
ರಂಗಪ್ಪ.
ಹ್ಞೂ.
ಹ್ಞೂ, ಅವ್ರ ಹೆಸರು ಬಂದ್ಬಿಟ್ಟು ರಂಗಪ್ಪ ಅಂತ. ಸ್ವಲ್ಪ ಮಾತಲ್ಲೂ ತೊದಲು ಮಾತು ಅಭ್ಯಾಸ ಇದೆ.
ಅಲ್ಲಿ ಹಬ್ಬ.
ಹೀಗೆ ಇದ್ದು ಇವ್ರನ್ನ ಈಗ ಸುಮಾರು ಕಡೆ ಎಲ್ಲ ಸುತ್ತಾಡಿದ್ದಾರೆ, ಕಡಿಮೆ ಆಗಿ ಎಲ್ಲೂ ಸಿಗಲಿ ಅಂತ. ಹಾಸನ ಹೋತಿ ಯಾವುದೋ ಹಾಸ್ಪಿಟ್ಲಲ್ಲಿ ಅಲ್ಲಿನ ಡಾಕ್ಟ್ರು ಮೇಡಮ್ ಯಾರೋ ಹೇಳಿದಾರಂತೆ, ಹಿಂಗೆ ಕಡೆ ಹೋಗಿ ಅಂತೇಳಿ ನಮ್ಮಲ್ಲಿ ಕಳಿಸಿದ್ದಾರೆ.
ನೀವು ಮಾನಸಿಕ ಸಮಸ್ಯೆ ಇದೆ, ಸ್ವಲ್ಪ ರಂಪಾಟ, ಮಾತು ಕೇಳದಿರೋದು, ಇಂಥ ಸಮಸ್ಯೆಗಳು ಅಲ್ಲ ಮಲ್ತೇಶ?
ಹ್ಞೂ.
ನಿಮ್ಮ ಫ್ರೆಂಡ್ ಹೆಸರು ಅಂತ ಹೇಳು.
ಫ್ರೆಂಡು ಜ್ಯೋತಿ.
ಹಾಂ ಹಾಂ ಇನ್ನೊಬ್ಬ? ಹಾಂ ಯಾರು ಅಲ್ಲ, ಇನ್ನೊಬ್ಬ ಯಾರು ಫ್ರೆಂಡ್ ಯಾರು ಅಂತ?
ಅಲಯ್ಯ. ಜ್ಯೋತಿ.
ಇನ್ನೊಬ್ಬ ಯಾರೋ ಇದ್ನಲ್ಲ, ಹನುಮಂತಪ್ಪನ ಯಾರೋ ಇದ್ನಲ್ಲ ಅವಾಗ, ಯಾವ್ದೋ ಹೇಳ್ದಲ್ಲ ಅನು
ಏ, ಆಸಂದರ ಹೆಸರು ಹೇಳು.
ಅಂಬತ್ತಪ್ಪ.
ಅನು ಅವಾಗ ಹೇಳ್ದಲ್ಲ ಯಾರೋ ಹೆಸರೊಂದು, ನಿಮ್ಮ ಫ್ರೆಂಡ್ ಹೆಸರು ಹೇಳ್ದಲ್ಲ.
ಯಾರು?
ನನಗೆ ಗೊತ್ತಿಲ್ಲಪ್ಪ. ನಿನ್ನ ಫ್ರೆಂಡ್ ಒಂಥರ ಹತ್ತಗತ್ತ.
ನಿನ್ನ ಫ್ರೆಂಡ್ ಯಾರು ಅಂತ ನಿಂಗೆ ಗೊತ್ತಿಲ್ಲ ಅಂದಮೇಲೆ
ಅಮ್ಮತ್ತಪ್ಪ ಯಾರು?
ಯಾರಿಗೂ ಗೊತ್ತು?
ಹ್ಞೂ, ಇರ್ಬೇಕು ಏನಾರ.
ಸರಿ ಸರಿ ಸ್ನೇಹಿತರೆ, ಧನ್ಯವಾದ, ಬಾಯ್, ಟಾಟಾ ಅಂತ ಹೇಳು.
ಹಾಂ ಸರಿ, ಬಾಯ್. ಟಾಟಾ.
ಹ್ಞೂ ಹ್ಞೂ ಹ್ಞೂ.
ಬಾಯ್.